Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜಿಂದಾಬಾದ್ ಜಿಂದಾಬಾದ್. ಈ ಕೂಡಲೇ 3667 ಎಕರೆ ಭೂಮಿಯನ್ನು ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು.
DYFI ಭಾಗವಾಗಿ ಇಲ್ಲಿ 2 ದಿವಸದ ಜಿಂದಾಲ್ಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ನಾವೀಗ ನೋಡ್ತಾ ಇದ್ದೀವಿ, ಸುಮಾರು 3667 ಎಕರೆ ಭೂಮಿಯನ್ನ ಅವರಿಗೆ ಸರ್ಕಾರ ಅವ್ರಿಗೆ ಕೊಟ್ಟದ. ಆದ್ರ ಯಾವ ಹಣವನ್ನ ಅಲ್ಲಿ ನಿಯುಕ್ತ ಮಾಡ್ಯದ ನಾವು ನೋಡ್ತೀವಿ. ಈಗ ಅಲ್ಲಿರೋ ಭೂಮಿಗಳಿಗೆ ಕೋಟ್ಯಾನುಗಟ್ಲೆ ಅದ್ರದ್ದು ಬೆಲೆ ಬಾಳುವಂತಹ ಭೂಮಿಗಳು. ಆದ್ರೆ ಆ ಭೂಮಿಯನ್ನ ಅವರು ಕೇವಲ 1,22,000ಕ್ಕೆ 2,000 ಎಕರೆಯಷ್ಟು ಭೂಮಿ ಆಗಿರ್ಬೋದು, ಇನ್ನು 1.5 ಲಕ್ಷದಷ್ಟು ಅಮೌಂಟ್ ಅನ್ನ ಹಣವನ್ನ ಇನ್ನುಳಿದಂತಹ ಎಕರೆ ಜಮೀನಿಗೆ ಕೊಟ್ಟಿದ್ದಾರೆ ಅವರು. ಹಂಗಾದ್ರೆ ನೀವು ಯಾರ ಪರವಾಗಿ ನಿಮ್ಮ ಸರ್ಕಾರಗಳನ್ನ ನಡೆಸ್ತಾ ಇದ್ದೀರಿ ಅನ್ನೋದು ನಮ್ಮ ಪ್ರಶ್ನೆ ಇರೋದು. ನೀವು ಇಲ್ಲಿನ ಜನರ ಏಳಿಗೆಗಾಗಿ, ಇಲ್ಲಿನ ಉದ್ಯೋಗ ನಿರ್ಮಾಣಕ್ಕಾಗಿ ನೀವು ಕೆಲಸ ಮಾಡ್ತಿದ್ದೀರೋ ಸರ್ಕಾರದವರು, ಅಥವಾ ಏನು ಬಂಡವಾಳಶಾಹಿಗಳಿದಾರ ಅವರ ಪರವಾಗಿ ನೀವು ನಿಮ್ಮ ಸರ್ಕಾರವನ್ನ ನಡೆಸ್ತಾ ಇದ್ದೀರಾ? ನಾವು ನಿಮಗೆ ನೇರ ನೇರವಾಗಿ ಪ್ರಶ್ನೆಯನ್ನ ಕೇಳ್ತಿದ್ದೀವಿ ಸರ್ಕಾರಕ್ಕೆ. ಯಾಕಂದ್ರೆ ಇಲ್ಲಿ ನಮ್ಮ ಯುವ ಜನರು ಕೆಲಸ ಇಲ್ಲದೆ ಅಲ್ದಾಡ್ಲಿಗತ್ತೀವಿ ನಾವು. ನಮಗೆ ಕೆಲಸ ಬೇಕು ಅಂತ ಪ್ರತಿದಿನ ನಿಮ್ಮೆದುರು ದುಂಬಾಲಿಗೆ ಎದ್ದು ಕೈ ಚಾಚಿ ನಿಲ್ಲುವಂತ ಪರಿಸ್ಥಿತಿಯನ್ನ ನೀವು ನಮ್ಮ ಎದುರು ತಂದಿಟ್ಟಿದ್ದೀರಿ. ನಾವು ಡಿಗ್ರಿ ಮುಗಿಸಿದೀವಿ, PU ಮುಗಿಸಿರ್ಬೋದು, ಡಿಪ್ಲೊಮಾ ಇರ್ಬೋದು, PG, PhD ಮುಗಿಸಿದಂತ ವಿದ್ಯಾರ್ಥಿಗಳು ಇವತ್ತು ಕೆಲಸ ಇರ್ಲಾರ್ದೆ ಖಾಲಿ ಕೈಯಲ್ಲಿ ಕೂತ್ಕೊಂಡಿದೀವಿ ಇವತ್ತು ನಾವು. ನಮ್ಮ ಸಲುವಾಗಿ ನೀವು ಹೊಸ ಕೆಲಸಗಳನ್ನ ಸೃಷ್ಟಿ ಮಾಡೋ ಬದಲಾಗಿ ಇರುವಂತಹ ಭೂಮಿಯನ್ನ ಅತಿ ಕಮ್ಮಿ ಹಣಕ್ಕೆ ನೀವು ಬಂಡವಾಳಶಾಹಿಗಳಿಗೆ ಕೊಡ್ತೀರಿ ಅಂದ್ರೆ ಇದು ಯಾವ ಜನರ ಸಲುವಾಗಿ ನೀವು ಕೆಲಸ ಮಾಡ್ತಿದ್ದೀರಿ? ನಿಜವಾಗ್ಲೂ ನೀವು ಜನಪ್ರತಿನಿಧಿಗಳ? ಇದು ನಮ್ಮ ಎದುರಿರೋ ಪ್ರಶ್ನೆ. ನೀವು ಒಂದು ಕಡೆ ಅತಿ ಕಮ್ಮಿ ಹಣಕ್ಕೆ 3,000 ಎಕರೆಯನ್ನ ನೀವು ಮಾರಾಟ ಮಾಡಿರೋದ್ರಿಂದ ನಮ್ಮ ಸರ್ಕಾರದ ಬೊಕ್ಕಸೆಯಲ್ಲಿ ಏನು ಹಣ ಬರ್ಬೇಕಿತ್ತು ಅಲ್ಲೂ ನೀವು ನಷ್ಟವನ್ನ ಮಾಡ್ತಾ ಇದ್ದೀರಿ. ಅಲ್ಲಿ ನಷ್ಟ ಮಾಡಿದ್ರಿ ಅಂದ್ರೆ ಅದನ್ನ ಡೈರೆಕ್ಟ್ ಆಗಿ ಯಾರ ಮೇಲೆ ಎಫೆಕ್ಟ್ ಆಗುತ್ತೆ? ನಮ್ಮ ಸಾಮಾನ್ಯ ಜನರ ಮೇಲೆ ಅದು ಎಫೆಕ್ಟ್ ಆಗೋದು. ಹಂಗಾಗಿ ನೀವು ಯಾವ ಭೂಮಿಯನ್ನ ಅವ್ರಿಗೆ ಕೊಡ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀರೋ ಅದನ್ನ ವಾಪಸ್ ತಗೋಬೇಕು. ನಿರಾಶ್ರಿತರು ಅನೇಕ ಜನ ಇದ್ದಾರೆ ಅಲ್ಲಿ, ಲಕ್ಷಾನುಗಟ್ಟಲೆ ನಿರಾಶ್ರಿತರು ನಮ್ಮ ಮಧ್ಯೆ ಇದ್ದಾರೆ, ಇದೇ Ballari ಜಿಲ್ಲೆ ಒಳಗಿದ್ದಾರೆ. ಅವರಿಗೆ ಭೂಮಿಯನ್ನ ಕೊಡ್ರಿ. ಭೂಹೀನರು ಯಾರ್ಯಾರಿದ್ದಾರೆ ಅವ್ರಿಗೆ ಭೂಮಿಯನ್ನ ಕೊಡ್ರಿ. ನೀವು ಉದ್ಯೋಗ ಯಾರ್ಯಾರಿಗಿಲ್ಲ ಅವರಿಗೆ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡುವತ್ತ ನಿಮ್ಮ ಹೆಜ್ಜೆಗಳನ್ನ ಇಡ್ರಿ. ಇದನ್ನು ಬಿಟ್ಟು ನೀವು ಜನಪರ ಮಾಡೋ ಕೆಲಸಗಳನ್ನ ಹಿಮ್ಮುಖವಾಗಿ ಮಾಡಿ ಜನ ವಿರೋಧಿ, ವಿದ್ಯಾರ್ಥಿ ವಿರೋಧಿ, ಯುವ ವಿರೋಧಿ ನೀತಿಗಳನ್ನ ನೀವು ತಗೊಂತಾ ಬಂದ್ರೆ ನಾವು ಯುವಜನ ಸಂಘಟನೆಯಾಗಿ ಭಾಗವಾಗಿ, DYFI ಭಾಗವಾಗಿ ಸದಾ ನಿಮ್ಮನ್ನ ಪ್ರಶ್ನಿಸ್ಲಿಕ್ಕೆ ನಾವು ಎದ್ದು ನಿಲ್ಲೇ ನಿಲ್ತೀವಿ.
ಇವಾಗ ಏನ್ ಮಾಡ್ಲಿಕ್ಕೆ ಹೊಂಟಿದ್ರಿ ಇವತ್ತಿನ ದಿನ?
ಇವತ್ತು ನಾವು 2 ದಿವಸದ ಜಿಂದಾಲ್ವರೆಗೂ ಪಾದಯಾತ್ರೆ ಇದೆ ನಮ್ದು. ಏನು 3667 ಎಕರೆ ಅವ್ರಿಗೆ ಏನ್ ಕೊಟ್ಟಿದ್ದದ ಅದನ್ನ ವಾಪಸ್ ಪಡ್ಕೋಬೇಕು. ಇಲ್ಲೇನು ನಿರಾಶ್ರಿತರಿದ್ದಾರೆ ಅವ್ರಿಗೆ ಭೂಮಿಯನ್ನ ನೀಡಬೇಕು. ಇದು ನಮ್ಮ ಡಿಮಾಂಡ್ಗಳು.
Okay, thank you.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.